ಗೋ ಅಂದರೆ ಹಸು, ಕ್ಷೂರ ಅಂದರೆ ಮುಳ್ಳು. ಸಾಮಾನ್ಯವಾಗಿ ಇದು ಹಸುವಿನ ಪಾದಕ್ಕೆ ಚುಚ್ಕೊಳ್ಳುತ್ತೆ ಹಳ್ಳಿ ಕಡೆ ಹೋದರೆ, ಅಲ್ಲಿವರೆಗೂ ಇದೆಲ್ಲ ಭಾಳ ಸಾಮಾನ್ಯ, ಸರ್ವೇ ಸಾಮಾನ್ಯ. ಇದೇನು ಸರ್ ಮುಳ್ಳಿನಿಂದ ಏನಿದೆ, ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕಂತಾರಲ್ಲ ವೀಕ್ಷಕರೇ, ಗಾದೆ ಮಾತು. ಅದೇ ರೀತಿಯಾಗಿ ಕೆಲವು ಬಾರಿ ನಮ್ಮ ದೇಹದಲ್ಲಿರುವಂಥ ಒಂದು ಕಾಯಿಲೆನ ಈ ಮುಳ್ಳಿನ ಮುಖಾಂತರ ನಾವು ಗುಣಪಡಿಸ್ಕೋಬೋದು. ಹೇಗೆ? ನರದೌರ್ಬಲ್ಯತೆ, ನಿಮರುವಿಕೆ ದೌರ್ಬಲ್ಯತೆ, ಶೀಘ್ರ ಸ್ಖಲನ, ಸೊ ಈ ರೀತಿಯ ಸಮಸ್ಯೆಗಳನ್ನ ಇದು ಗುಣಪಡಿಸುತ್ತೆ. ನಮಸ್ಕಾರ, ಸಮಸ್ತ TATVAMASI YouTube channel ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ Dr manjunath d naik. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ನೆಗ್ಗಿಲ ಮುಳ್ಳಿನ ಬಗ್ಗೆ ತಿಳಿಸ್ಕೊಡ್ತೀನಿ. ಆಯುರ್ವೇದದಲ್ಲಿ ಇದನ್ನು ನಾವು gokshura ಅಂತೀವಿ. ಗೋ ಅಂದರೆ ಹಸು, ಕ್ಷೂರ ಅಂದರೆ ಮುಳ್ಳು. ಸಾಮಾನ್ಯವಾಗಿ ಇದು ಹಸುವಿನ ಪಾದಕ್ಕೆ ಚುಚ್ಕೊಳ್ಳುತ್ತೆ ಹಳ್ಳಿ ಕಡೆ ಹೋದರೆ, ಅಲ್ಲಿವರೆಗೂ ಇದೆಲ್ಲ ಭಾಳ ಸಾಮಾನ್ಯ, ಸರ್ವೇ ಸಾಮಾನ್ಯ. ಸೊ ಈ ನೆಗ್ಗಿನ ಮುಳ್ಳು ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಈ ಥರ ಇರುತ್ತೆ ವೀಕ್ಷಕರೇ, ಕೊನೆಯದಾಗಿ ನಿಮಗೆ ತೋರಿಸ್ತಾರೆ ನೋಡಿ, ಈ ಥರ ಇರುತ್ತೆ ಈ ಮುಳ್ಳು. ಸೊ ಇದು ಬಂದ್ಬಿಟ್ಟು ಎರಡು ವಿಧವಾಗಿರುತ್ತೆ, ಒಂದು ಚಿಕ್ಕದಾಗಿರುತ್ತೆ, ಒಂದು ದೊಡ್ಡದಾಗಿರುತ್ತೆ ಮುಳ್ಳು. ಸೊ ಇದರ ಪ್ರಯೋಜನಗಳನ್ನ ತಿಳಿಸ್. ಇದೇನು ಸರ್ ಮುಳ್ಳಿನಿಂದ ಏನಿದೆ, ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕಂತಾರಲ್ಲ ವೀಕ್ಷಕರೇ, ಗಾದೆ ಮಾತು. ಅದೇ ರೀತಿಯಾಗಿ ಕೆಲವು ಬಾರಿ ನಮ್ಮ ದೇಹದಲ್ಲಿರುವಂಥ ಒಂದು ಕಾಯಿಲೆನ ಈ ಮುಳ್ಳಿನ ಮುಖಾಂತರ ನಾವು ಗುಣಪಡಿಸ್ಕೋಬೋದು. ಹೇಗೆ? ಮೊದಲನೇದಾಗಿ ಈ ಗೋಕ್ಷುರನ ಆಯುರ್ವೇದದ ಗುಣಗಳನ್ನ ತಿಳಿಸ್ಕೊಡ್ತೀನಿ. ಮಧುರ ರಸ. ರಸ ಅಂದರೆ ಇದು ಒಂದು ಚೂರ್ಣ ಅಥವಾ ಇದರ ಒಂದು ಕಷಾಯ ಸಿಹಿಯಾಗಿರುತ್ತೆ. ಇದು ದೇಹಕ್ಕೆ ಶೀತವನ್ನು ಉಂಟು ಮಾಡುತ್ತೆ, ಶೀತವೀರ್ಯ ಇರುತ್ತೆ. ಆಮೇಲೆ ಇದು ವಿಪಾಕ, ಇದು ತಗೊಂಡ ನಂತರ ಸೇವಿಸಿದ ನಂತರ ನಮಗೆ ಸಿಹಿಯಾದಂಥ ಅನುಭವವನ್ನು ಕೊಡುತ್ತೆ. ಇದು ವಾತ ಪಿತ್ತ ಕಫ ತ್ರಿದೋಷವನ್ನು ಸಾಮ್ಯಾವಸ್ಥೆಯಲ್ಲಿ ಇಡಲಿಕ್ಕೆ ಸಹಕಾರಿ. ಹಾಗಾದರೆ ಗೋಕ್ಷುರದ ಪ್ರಯೋಜನಗಳು ಏನು? ಮೊದಲನೆಯ ಪ್ರಯೋಜನ ಗೋಕ್ಷುರದ ಏನಂದರೆ ಕಿಡ್ನಿಯಲ್ಲಿ ಉಂಟಾಗುವಂಥ ಕಲ್ಲಿನ ಮೇಲೆ, ಕಿಡ್ನಿ ಸ್ಟೋನ್ಸ್ಗೆ ಭಾಳ ಅತ್ಯುತ್ತಮವಾದಂಥ ಇದು ಮದ್ದು gokshura. ಎರಡನೆಯದು ಮೂತ್ರನಾಳದ ಸೋಂಕು, ಮೂರನೇದು ಮೂತ್ರ ವಿಸರ್ಜನೆ ಆಗದೇ ಇರುವಂಥದ್ದು, ನಾಲ್ಕನೇದು ಪಾದದಲ್ಲಿ ಊತ, ಐದನೇದು ಮಧುಮೇಹ ಅಥವಾ ಸಕ್ಕರೆ ಪ್ರಮಾಣ ಹೆಚ್ಚಿದ್ದಲ್ಲಿ ರಕ್ತದಲ್ಲಿ, ಆರನೇದು ಸುಸ್ತು ಆಯಾಸ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದಲ್ಲಿ, ಏಳನೇದು ಪುರುಷರಲ್ಲಿ ದೌರ್ಬಲ್ಯತೆ, ನರದೌರ್ಬಲ್ಯತೆ, ನಿಮರುವಿಕೆ ದೌರ್ಬಲ್ಯತೆ, ಶೀಘ್ರಸ್ಖಲನ. ಸೊ ಈ ರೀತಿಯ ಸಮಸ್ಯೆಗಳನ್ನ ಇದು ಗುಣಪಡಿಸುತ್ತೆ. ಆರನೇದು ಎಂಟನೇದು ಎಂಟನೇದು ನೋಡಿ, ಇದು ನಿಮ್ಮ ಒಂದು ಎಲ್ಲ ಒಂದು ಏನಿದೆ ಒಂದು ರಕ್ತ ಚಲನೆ ಏನೇ ಸಮಸ್ಯೆ ಇದ್ರೂ ಕೂಡ ಇದು ಗುಣಪಡಿಸುತ್ತೆ. ಇದಲ್ಲದೆ ಈ ನೆಗ್ಗಿನ ಮುಳ್ಳು ನಿಯಮಿತವಾಗಿ ತಗೊಳ್ತಾ ಬಂದರೆ ನಿಮ್ಮ ಕಿಡ್ನಿ ವೈಫಲ್ಯತೆ ಏನಿರುತ್ತೆ, ಕ್ರಿಯಾಟಿನಿನ್ ಲೆವೆಲ್ ಏನಿದೆ, ಯೂರಿಯಾ ಲೆವೆಲ್ ಬ್ಲಡ್ಡಲ್ಲಿ ಇದೆ, ಅದು ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಮೂತ್ರನಾಳದಲ್ಲಿ ಸೋಂಕಾಗಿ ಏನೋ ಒಂದು ಸ್ಮೆಲ್ ಬರ್ತಾ ಇರುತ್ತೆ. ಕೆಲವು ಬಾರಿ ಮೂತ್ರದ ಮುಖಾಂತರ ಆಲ್ಬುಮಿನ್ ಅಥವಾ ಪ್ರೋಟೀನ್ ಲೀಕ್ ಆಗುತ್ತೆ ನೋಡಿ ವೀಕ್ಷಕರೇ. ತಾವು ಬ್ಲಡ್ ಟೆಸ್ಟ್ ಮಾಡಿಸಿದಾಗ albumin one plus two plus ಅಂತ ಕಾಣಿಸುತ್ತೆ. ಅದು ಕೂಡ ಈ ಒಂದು ನೆಗ್ಗಿನ ಮುಳ್ಳು ನಿಯಮಿತವಾಗಿ ತಗೊಳ್ತಾ ಬಂದರೆ ಅದು ಕಡಿಮೆ ಆಗ್ತಾ ಹೋಗುತ್ತೆ ಪ್ರೋಟೀನ್ ಯೂರಿನಲ್ಲಿ. ಬಳಸುವಂಥ ವಿಧಾನ ಹೇಗೆ? ನೆಗ್ಗಿನ ಮುಳ್ಳನ್ನು ಚೂರ್ಣ ಮಾಡ್ಕೋಬೇಕು. ಚೂರ್ಣ ಮಾಡ್ಕೊಂಡು ಅಥವಾ ರೆಡಿ ಚೂರ್ಣ, ಗೋಕ್ಷರಾದಿ ಚೂರ್ಣ ನಿಮಗೆ ಅಂಗಡಿಗಳಲ್ಲಿ ಸಿಗ್ತವೆ. ಒಂದು ಚಮಚ ಬಿಸಿ ನೀರಲ್ಲಿ ಬೆರೆಸಿ ಬೆಳಗ್ಗೆ ರಾತ್ರಿ ಊಟ ಆದ್ಮೇಲೆ ತೊಗೋಬೋದು. ಅಥವಾ ನೆಗ್ಗಿನ ಮುಳ್ಳಿನ ಮಾತ್ರೆ ಗೋಕ್ಷುರಾದಿ ಅಂತ ಟ್ಯಾಬ್ಲೆಟ್ ಏನಿದೆ ಬೆಳಗ್ಗೆ ಒಂದು ಸಂಜೆ ಒಂದು ಊಟ ಆದ್ಮೇಲೆ ತೊಗೋಬೋದು. ನೆಗ್ಗಿನ ಮುಳ್ಳಿನ ಕಷಾಯ ಹೇಗೆ ಮಾಡ್ಕೋತೀರಾ?
ಎಂಟರಿಂದ ಹತ್ತು ಮುಳ್ಳು ಒಂದು ಪಾತ್ರೆ ಹಾಕಿ ಒಂದು ಸ್ವಲ್ಪ ಜಜ್ಜಿ ಪುಡಿ ಮಾಡಿಬಿಡಿ. ಅದಕ್ಕೆ ಒಂದು ನಾಲ್ಕು ಲೋಟ ನೀರು ಹಾಕಿ ಒಂದು ಲೋಟ ಕುದಿಸಿ ಶೋಧಿಸಿ ಆ ಒಂದು ಲೋಟದ ಬೆಳಗ್ಗೆ ಅರ್ಧ ಸಂಜೆ ಅರ್ಧ ಕುಡಿತಾ ಬರಬೇಕು ಊಟಕ್ಕೆ ಮುಂಚೆ. ಇದರಿಂದ ನೆಗ್ಗಿನ ಮುಳ್ಳಿನ ಕಂ ಸಂಪೂರ್ಣವಾದ ಒಂದು ನಿಮ್ಗೇನಿದೆ ಬೆನಿಫಿಟ್ ಸಿಗುತ್ತೆ. ಈಗ ಬಾಡಿ ಬಿಲ್ಡ್ ಮಾಡಬೇಕು ಅಂದರೆ ನೆಗ್ಗಿನ ಮುಳ್ಳು ಚೂರ್ಣ ಜೊತೆ ಅಶ್ವಗಂಧದ ಚೂರ್ಣ ಅರ್ಧ ಅರ್ಧ ಚಮಚ ಹಾಲಲ್ಲಿ ಹಾಕಿ ತೊಗೋಬೋದು. ಎರಡನೇದು, ಈ ನೆಗ್ಗಿನ ಮುಳ್ಳಿನ ಮಾತ್ರೆಯ ಜೊತೆ ಶಿಲಾಜಿತಿನ ಮಾತ್ರೆ ತೊಗೋಬೋದು ಲೈಂಗಿಕ ಸಮಸ್ಯೆಗಳಿಗೆ. ಬೆಳಗ್ಗೆ ಒಂದು ರಾತ್ರಿ ಒಂದು ಊಟ ಆದಮೇಲೆ ತೊಗೊಂಡ್ರೆ ಗುಣ ಆಗುತ್ತೆ. ಇದರ ಜೊತೆಯಲ್ಲಿ ಬೇಕಾದರೆ ವೀಕ್ಷಕರೇ ತಾವು ಈ ನೆಗ್ಗಿನ ಮುಳ್ಳಿನ ಏನಂದರೆ ಒಂದು ವಾಜೀಕರಣವಾಗೂ ಕೂಡ ಬಳಸುವ ಲಾಂಗ್ ಟರ್ಮ್ ಬೆಳಗ್ಗೆ ಒಂದು ರಾತ್ರಿ ಒಂದು ಮಾತ್ರೆ ತೊಗೊಳ್ತಾ ಬರೋದ್ರಿಂದ ಯಾವುದೇ ರೀತಿಯಾದ ಸಮಸ್ಯೆ ಇರೋದಿಲ್ಲ. ಇದರ ಜೊತೆಯಲ್ಲಿ ತಮಗೆ ಜಾಯಿಂಟ್ಸಲ್ಲಿ ಏನು ಕೂಡ ಒಂದು ಪ್ರಾಬ್ಲಮ್, ಮಸಲ್ನಲ್ಲಿ ಏನೋ ಒಂದು ವೀಕ್ನೆಸ್ ಇತ್ತು ಅಂದರೂ ಕೂಡ ನಿವಾರಣೆ ಆಗುತ್ತೆ. ಬಹುಶಃ ನೆಗ್ಗಿನ ಮುಳ್ಳಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದಿದೆ ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಆ ಸಂಚಿಕೆ ವೀಕ್ಷಿಸಬೇಕಾದ್ರೆ ನಮ್ಮ TATVAMASI YouTube ಚಾನಲ್ನ Subscribe ಮಾಡೋದು ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.